ಸೀರೆಗಳು, ಕುರ್ತಾ, ಜ್ಯುವೆಲ್ಸ್, ಹ್ಯಾಂಡ್ ಬ್ಯಾಗ್, ರೆಡಿಮೇಡ್ ಬ್ಲೌಸ್ಗಳು, ಗೃಹ ಉಪಯೋಗಿ ವಸ್ತುಗಳು, ಅಲಂಕಾರಿಕ ವಸ್ತುಗಳು, ಮೆಹಂದಿ, ವಿಶೇಷ ತಿಂಡಿ ತಿನಿಸುಗಳ ಮಾರಾಟ ಮತ್ತು ಪ್ರದರ್ಶನ ಮೇಳ ನೋಡುಗರನ್ನ ತನ್ನತ್ತ ಸೆಳೆಯುತ್ತಿದೆ. ಶ್ರೀ ಸಾಯಿ ಇವೆಂಟ್ಸ್ ವತಿಯಿಂದ ಚಿಕ್ಕಮಗಳೂರಿನ ರತ್ನಗಿರಿ ರಸ್ತೆ ಕೆಇಬಿ ಸಮುದಾಯ ಭವನದಲ್ಲಿ 13 ಮತ್ತು 14ರಂದು ಮಹಿಳಾ ಉದ್ದಿಮೆದಾರರಿಂದ ನಡೆದ ಮಾರಾಟ ಮೇಳ ಯಶಸ್ವಿಯಾಗಿ ನಡೆಯಿತು.
ಅಲ್ಲ ಬನ್ನಿ.
ಗ್ರಾಹಕರು ಮಾತನಾಡಿ, ಈ ಮಾರಾಟ ಮತ್ತು ಪ್ರದರ್ಶನ ಮೇಳ ನಮ್ಮ ಚಿಕ್ಕಮಗಳೂರಿನಲ್ಲಿ ನಡೆಯುತ್ತಿರುವುದು ಸಂತೋಷ ಮತ್ತು ಹೆಮ್ಮೆ. ಪ್ರತಿ ಬಾರಿ ಕೂಡ ಶ್ರೀ ಸಾಯಿ ಇವೆಂಟ್ಸ್ ಅವರು ಒಂದು ಒಳ್ಳೆ ಈವೆಂಟ್ಸ್ ಜೊತೆಗೆ ಗುಣಮಟ್ಟದ ರಿಯಾಯಿತಿ ದರದ ವಸ್ತುಗಳನ್ನು ಜನರಿಗೆ ನೀಡುತ್ತಾರೆ. ಈ ಮೇಳ ಬೇಗ ಮುಗಿದಿರುವುದು ಬೇಸರದ ಸಂಗತಿ. ಮುಂದಿನ ದಿನಗಳಲ್ಲಿ ಒಂದು ವಾರದವರೆಗೆ ಒಂದು ಉತ್ತಮ ಮೇಳ ನಡೆಸಿ ಶ್ರೀ ಸಾಯಿ ಇವೆಂಟ್ಸ್ ಅವರಿಗೆ ಅಭಿನಂದನೆ ತಿಳಿಸಿ ಮಾತನಾಡಿದರು.
ಹ್ಮ್.
ನಮಗೆ ಇವಾಗ ಕುರ್ತೀಸ್ ಅಲ್ಲಿ ನಾವು ನೋಡ್ತಾ ಇದ್ವಿ, ಶಾರ್ಟ್ ಕುರ್ತೀಸು. ಅಲ್ಲಿ ಫಸ್ಟ್ ಸ್ಟಾಲ್ ಎಲ್ಲ ಇದೆ, ಕುರ್ತೀಸ್ ಎಲ್ಲ ಇದೆ, ಚೆನ್ನಾಗಿದ್ದಾವೆ.
ಹ್ಮ್.
ವಿಸಿಟ್ ಮಾಡ್ಬೋದು ಎಲ್ಲರೂ. ನಾವು ಕುರ್ತೀಸ್ ತಗೊಂಡಿದೀವಿ, ಶಾರ್ಟ್ ಕುರ್ತೀಸ್ ತಗೊಂತಾ ಇದೀವಿ.
ಹ್ಮ್.
ಎಲ್ಲ ತುಂಬಾ ಚೆನ್ನಾಗಿದೆ ಇದೆ ಪ್ರೈಸಿಗೆ.
ಹಾಂ.
ನೋಡಿದ್ರೆ ಎಲ್ಲ ಚೆನ್ನಾಗಿದ್ದಂಗಿದೆ. ಇಲ್ಲಿ ಜ್ಯುವೆಲ್ಸ್, ಆರ್ಟಿಫಿಷಿಯಲ್ ಜ್ಯುವೆಲ್ಸ್ ಎಲ್ಲ ಚೆನ್ನಾಗಿದ್ದಂಗಿದೆ.
ಹ್ಮ್.
ಈಗಿನ್ನ ನಾವ್ ಎಂಟ್ರಿ ಆಗಿದ್ದೀವಿ. ಎಲ್ಲ ನೋಡಿದ್ಮೇಲೆ ಡೀಟೇಲ್ ಆಗಿ ಹೇಳ್ತೀವಿ.
ತಗೊಬೇಕು ಅನಿಸ್ತಿದೆಯಾ?
ಅದೇ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯ್ತು, ಹೋಗ್ಬೇಕು ಅನಿಸ್ತಾ ಇದೆ.
ಪ್ರೈಸಸ್ ಎಲ್ಲ ಹೆಂಗಿದೆ?
ಸೂಪರ್ ಆಗಿದೆ.
ಕಮ್ಮಿ ಇದೆಯಾ? ಅಲ್ಲ, ಪ್ರೈಸಸ್ ಎಲ್ಲ ಹೆಂಗಿದೆ? ಕಮ್ಮಿ ಇದೆಯಾ?
ಪ್ರೈಸ್ ಎಲ್ಲ ಕಡಿಮೆ ಇದೆ.
ಹ್ಮ್.
ಹಲೋ, ತುಂಬಾ ಚೆನ್ನಾಗಿದೆ. ಇಲ್ಲಿ ಸಾಯಿ ಇವೆಂಟ್ಸ್ ಅವ್ರು ಕಡೂರಿಂದ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಮತ್ತೆ ಇಲ್ಲಿ blouses, readymade blouses, sarees, kurtis ಎಲ್ಲ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಮತ್ತೆ ಮಕ್ಳ ಡ್ರೆಸ್ಸಸ್ ಎಲ್ಲ ಇದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ.
ಹ್ಮ್. ಹ್ಮ್.
ಸ್ವಲ್ಪ ಇನ್ನು ಸೆಲೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್.
ರೇಟು ರೀಸನಬಲ್ ಆಗಿದೆ, ತುಂಬಾ
ಹ್ಮ್.
ಇಲ್ಲಿ 3 ಅವರ್ ಇರುತ್ತೆ, ಬೇಗ ಬಂದು ಶಾಪಿಂಗ್ ಮಾಡಿ.
ಚೆನ್ನಾಗಿದೆ.
ಯಾರ್ಯಾರು
3 ಅವರ್ ಇವತ್ತಿಗೆ ಕ್ಲೋಸ್ ಆದ್ರೂ 3 ಅವರ್ಸ್ ಇರುತ್ತೆ.
ಹ್ಮ್.
ಬಂದು ಶಾಪಿಂಗ್ ಮಾಡಿ.
ಎಲ್ಲರೂ ಶಾಪಿಂಗ್ ಮಾಡಿ.
ಮಹಿಳಾ ಉದ್ದಿಮೆದಾರರು ಮಾತನಾಡಿ, ಶ್ರೀ ಸಾಯಿ ಇವೆಂಟ್ಸ್ ಇವರ ವತಿಯಿಂದ 2 ದಿನಗಳ ಕಾಲ ನಡೆದ ಪ್ರದರ್ಶನ ಮತ್ತು ಮಾರಾಟ ಮೇಳ ಯಶಸ್ವಿಯಾಗಿ ನಡೆಯಿತು. ಕಾಫಿ ನಾಡಿನ ಜನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೇಳಕ್ಕೆ ಭೇಟಿ ನೀಡಿ ಯಶಸ್ವಿಗೊಳಿಸಿಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಒಂದು ಉತ್ತಮ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಚಿಕ್ಕಮಗಳೂರಿನ ಜನತೆಗೆ ನೀಡುತ್ತೇವೆ ಎಂದು ಸಂತೋಷದಿಂದ ಮಾತನಾಡಿದರು.
ನಾನು ದಾವಣಗೆರೆಯಿಂದ ಬಂದಿದ್ದೀನಿ. ಇದು ನಾವೀಗೆಲ್ಲ ವಿಸ್ಪರು, ಸ್ಟೇಫ್ರಿ ಎಲ್ಲ plastic pad, chemical pad use ಮಾಡ್ತೀವಲ್ಲ, ಅದ್ರ ಬದಲಾಗಿ ಕ್ಲಾತ್ ಪ್ಯಾಡ್ ಅಂದ್ರೆ ತೊಳೆದ್ಬಿಟ್ಟು ಮತ್ತೆ ಮರು ಉಪಯೋಗಿಸುವಂಥದ್ದು. ನಿಮಗೆ ಪೀರಿಯಡ್ ಪ್ಯಾಂಟಿ ಇದೆ, ಪೀರಿಯಡ್ ಪ್ಯಾಡ್ಸ್ ಇದೆ, ಮತ್ತೆ ಮೆನ್ಸ್ಟ್ರಲ್ ಕಪ್ ಅಂತ ಬಂದಿದೆ ಇವಾಗೆಲ್ಲ. ಮೆನ್ಸ್ಟ್ರಲ್ ಕಪ್ ಇದೆ ನಮ್ಮ ಹತ್ರ. ಮತ್ತೆ ಎಕೋ ಫ್ರೆಂಡ್ಲಿ ಐಟಮ್ಸ್ ಎಲ್ಲ ಇದೆ. ನೀವು ಪ್ಲಾಸ್ಟಿಕ್ ಪ್ಯಾಡ್ ಏನು ಯೂಸ್ ಮಾಡ್ತೀರಲ್ಲ, ಅದರಲ್ಲಿ ಡೈಆಕ್ಸಿನ್ ಅಂತ ಕೆಮಿಕಲ್ ಎಲ್ಲ ಇರುತ್ತೆ. ಸೊ ಬ್ಲೀಚಿಂಗ್ ಏಜೆಂಟ್ ಎಲ್ಲ ಇರುತ್ತೆ. ಸೊ ಅದ್ರ ಬದಲಾಗಿ ನೀವು ನ್ಯಾಚುರಲ್ ಯೂಸ್ ಮಾಡ್ಬೋದು, ಮತ್ತೆ ಅಷ್ಟೇ ಕಂಫರ್ಟಬಲ್ ಇರುತ್ತೆ ಕೂಡ.
And I'm from Bangalore, and I have all cotton kids wear collections. I have ethnic wear for girls and boys as well. I have a shirts, night suits, and co-ord sets. I have so many things. Everything in cotton, very comfortable for the kids. Thank you.
ಎಲ್ರಿಗೂ ಶ್ರೀ ಸಾಯಿ ಇವೆಂಟ್ಸ್ ಕಡೆಯಿಂದ ಚಿಕ್ಕಮಗಳೂರು ಕೆಬಿ ಚೌಟ್ರಿಲಿ ಆರ್ಗನೈಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಎಲ್ಲದನ್ನು. ಹಾಗಾಗಿ ಎಲ್ಲ ಬ್ಯಾಗ್ಸ್ ಇದೆ ಲೇಡೀಸ್ಗೆ ಯೂಸ್ ಆಗೋ ಥರ. ಆಮೇಲೆ ಕಿಚನ್ ಟವಲ್ಸ್ ಇದೆ, ಆಮೇಲೆ ಬ್ಯಾಗ್ಸ್ ಇದೆ ಈ ಥರದ್ದೆಲ್ಲ. ಆಮೇಲೆ ಆರ್ಗನೈಸರ್ ಬ್ಯಾಗ್ಸ್ ಇದೆ, ಸೆಟ್ಸ್, ಆಮೇಲೆ ಎಲ್ಲ ಟೈಪ್ಸ್ ಬ್ಯಾಗ್ಸ್. ಎಲ್ಲರೂ ಬಂದ್ಬಿಟ್ಟು ಇನ್ನು 3 ಅವರ್ಸ್ ಇರತ್ತೆ ಇದು ಕೆಬಿ ಚೌಟ್ರಿಲಿ. ಎಲ್ಲರೂ ಬಂದ್ಬಿಟ್ಟು ಶಾಪಿಂಗ್.
ಅಂತ ಬಿಟ್ಟು ನಾನು ಕಾಟನ್ ಕುರ್ತಿ ಸೇಲ್ ಮಾಡ್ತೀನಿ. ಸೊ ಸಾಯಿ ಇವೆಂಟ್ ಅವರು ಪ್ರೆಸೆಂಟ್ ಮಾಡಿದ್ದಾರೆ, ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು ತುಂಬಾ ಖುಷಿ ಇದೆ. ಸೊ ನನ್ನ ಪ್ರಾಡಕ್ಟ್ ಬಂದು ಹ್ಯಾಂಡ್ಲೂಮ್ ಕಾಟನ್ ಕುರ್ತೀಸ್ ಇದೆ. ಈ ತರ ವೆರೈಟೀಸ್ ಇದೆ, ಶಾರ್ಟ್ ಟಾಪ್ಸ್ ಇದೆ, ಕಾಟನ್ ಕುರ್ತಿ ಇದೆ, ಖಾದಿ ಪ್ಯಾಂಟ್ ಸಿಗುತ್ತೆ, ನೈಟಿ ಸಿಗುತ್ತೆ, ವೆರೈಟೀಸ್ ಆಫ್ ಸೊ ಇದೆ. ಆರ್ಗನೈಸರ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ನಾವು ಅವ್ರಿಗೆ ಮಾಡೋಣ. ಸೊ ಎಲ್ಲಿರುತ್ತೋ ಅಲ್ಲಿ ನೀವು ಬಂದ್ಬಿಟ್ಟು ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ. Thank you so much.
ತುಮಕೂರಿಂದ ಬಂದಿದ್ದೀವಿ. ಇಲ್ಲಿ ಇವೆಂಟ್ ನಡೀತಾ ಇದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಕ್ರೌಡ್ಸ್ ಇದೆ. ನಮ್ಮಲ್ಲಿ ಕುರ್ತೀಸು, ಸೆಟ್ಟು, ಜೀನ್ಸ್ ಟಾಪ್ಸು, ಎಲ್ಲ ಥರ ಐಟಮ್ಸ್ ಸಿಗುತ್ತೆ. ಒಳ್ಳೆ ಕ್ರೌಡ್ಸ್ ಇದೆ, ಜನ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಓಕೆ ಸರ್, ಚೆನ್ನಾಗಿದೆ.
ನಮ್ಮ ಐಟಮ್ ಎಲ್ಲ ಚಿಕ್ಕ ಮಕ್ಳ ಐಟಮು, ಬರೀ ಕಾಟನ್ ಐಟಮ್ ಇದೆ.
ಹಾಂ
ನಮ್ಮ ಪರ್ಚೇಸಿಂಗ್ ಎಲ್ಲ ದಿಲ್ಲಿ, ಬಾಂಬೆ, ಕಲ್ಕಟ್,
ಹಾಂ ಎಲ್ಲ ಥರ.
ಅಹಮದಾಬಾದಿಂದ ತಗೊಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಐಟಮ್ ಇದೆ ಸರ್. ಎಲ್ಲ ಕಿಡ್ಸ್ ವೇರ್ ಐಟಮ್ ಮಾತ್ರ. ಎಲ್ಲ ವ್ಯಾಪಾರ ಚೆನ್ನಾಗಿ ಆಗ್ತಾ ಇದೆ.
ಶ್ರೀ ಸಾಯಿ ಇವೆಂಟ್ಸ್ ಅವರು ಚಿಕ್ಕಮಗಳೂರು ಕೆಬಿ ಚೌಲ್ಟ್ರಿಲಿ ಸೊ ಒಂದು ಸೇಲ್ಸ್ ಆರ್ಗನೈಸೇಷನ್ ಮಾಡಿದ್ದಾರೆ. ಸೊ ಇದರಲ್ಲಿ ನಮ್ಮದು ಕೂಡ ಒಂದು ಶಾಪ್ ಇಟ್ಟಿದ್ದೀವಿ. ನಮ್ಮಲ್ಲಿ ಜರ್ಮನ್ ಸಿಲ್ವರ್ ಮತ್ತೆ ಪಂಚಲೋಹ ಜ್ಯುವೆಲರ್ಸ್ ಇದೆ, 92.5 ಸಿಲ್ವರ್ ಜ್ಯುವೆಲ್ಸ್ ಇದೆ.
ಹ್ಞೂ
ಸೊ ಪ್ರತಿಯೊಂದು ಕೂಡ ನಿಮಗೆ ಒಂದು ರೀಸನಬಲ್, ಒಂದು ಹೋಲ್ಸೇಲ್ ಪ್ರೈಸಲ್ಲಿ ಹಾಕೊಟ್ಟಿದ್ವಿ.
ಹ್ಞೂ
ಸೊ ಬಂದು ಆಲ್ಮೋಸ್ಟ್ ಲೇಡೀಸ್ಗಳಿಗೆ ಬೇಕಾಗಿರೋಂಥ ಜ್ಯುವೆಲ್ಸ್ ಟ್ರೆಂಡಿಂಗಲ್ಲಿ ಇರೋಂಥದ್ದೆಲ್ಲ ಇದೆ.
ಹ್ಞೂ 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 ಆಯಿತು ಆಯ್ತಲ್ಲ.
ಸೊ ಬಂದು ಶಾಪಿಂಗ್ ಮಾಡ್ಕೊಳ್ಳಿ.
ಸರ್, ಬಿಸ್ನೆಸ್ ತುಂಬಾನೇ ಚೆನ್ನಾಗಿದೆ. ನಮ್ಮ ಶ್ರೀ ಸಾಯಿ ಇವೆಂಟ್ಸ್ ಅವರು ಇದಾರಲ್ಲ, ತುಂಬಾ ಅವಕಾಶ, ಒಳ್ಳೆ ಅಪರ್ಚುನಿಟಿ ಕೊಡ್ತಾರೆ ಎಲ್ಲರಿಗೂ.
ಹ್ಞೂ.
ಹಾಗೆ ನಾವು ಚಿಕ್ಕಮಂಗ್ಳೂರ್ಗೂ ಇವತ್ತು ಬಂದಿದ್ದೀವಿ. ನಾವು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಚಿಕ್ಕಮಗಳೂರಿಗೆ ಏನು ಇವತ್ತಾಗಿದೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸರ್. ಹಾಗೆ ಮತ್ತೆ ಬರ್ತೀವಿ. ಹಾಗೆ ಎಲ್ಲರೂ ಕೇಳ್ಕೊಳ್ಳೋದಂದ್ರೆ ಚಿಕ್ಕಮಗಳೂರಿಗೆ ಬನ್ನಿ, ನಮ್ಗೆಲ್ಲ ಸಹಕಾರ ಮಾಡಿ ಅಂತ ನಾವು ಕೇಳ್ಕೊಳ್ತೀವಿ.